Audio Jungle. Audio Jungle.
Haveri Gadag Lok Sabha ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಹಾವೇರಿಯ ಸಿಟಿ ಸ್ಕ್ಯಾನ್ ಸೆಂಟರ್ ನಲ್ಲಿ ವೈದ್ಯರ ಸಂಘದೊಂದಿಗೆ ಸಭೆ ನಡೆಸಲಾಯಿತು. ಈ ವೇಳೆ ಹಾವೇರಿ ಗದಗ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರಮಠ ಮಾತನಾಡಿ, ಸಮಾಜದಲ್ಲಿ ಜೀವವನ್ನು ಉಳಿಸುವ ಪುಣ್ಯದ ಕೆಲಸವನ್ನು ಮಾಡುತ್ತಿರುವ ವೈದ್ಯ ವೃತ್ತಿಯು ಅತ್ಯಂತ ಪವಿತ್ರವಾದದ್ದು. ಹಾಗಾಗಿ ವೈದ್ಯರು ಈ ಬಾರಿ ಬಡವರ ಪಾಲಿನ ಕಲ್ಪವೃಕ್ಷವಾದ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಅಧಿಕಾರಕ್ಕೆ ತರಬೇಕೆಂದು ಆನಂದ್ ಸ್ವಾಮಿ ಗಡ್ಡದೇವರ ಮಠ ರವರು ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಶಾಸಕರಾದ ರುದ್ರಪ್ಪ ಲಮಾಣಿ, ವೈದ್ಯರ ಸಂಘದ ಡಾ ಮರೆಪ್ಪನವರ, ಡಾ ಪ್ರಮೋದ ಹೆಗ್ಗೇರಿ, ಡಾ ಎಂಎನ್ ಹಂದ್ರಾಳ, ಡಾ ಸುದೀಪ ಪಂಡಿತ, ಡಾ ಶ್ರವಣ್ ಪಂಡಿತ, ಡಾ ಗೌತಮ ಲೋಡಾಯಿ, ಡಾ ಗುಡಿ, ಡಾ ರವಿ ಮಲ್ಲಾಡದ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Somanna Yattinahalli, Puligere news T V channel, Gadag.